ಮಲೆನಾಡಿನಲ್ಲಿ ನಿರಂತರ ಮಳೆಯಿಂದಾಗಿ ಭರ್ತಿಯಾದ ಚಕ್ರ ಡ್ಯಾಮ್ ಕಣ್ಮನ ಸೆಳೆದ ಓವರ್ಫ್ಲೋ, ಹರಿದು ಬರುತ್ತಿದೆ ಪ್ರವಾಸಿಗರ ದಂಡು. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಗರ ಹೋಬಳಿಯ ಸಾವೆಹಕ್ಲು ಡ್ಯಾಮ್ ತಾಲೂಕಿನಲ್ಲಿ ನಿರಂತರ ಮಳೆಗೆ ಚಕ್ರ ಜಲಾಶಯ ಮೈದುಂಬಿಕೊಂಡಿದ್ದು ಇಂದು ಬೆಳಗ್ಗೆ ಓವರ್ಫ್ಲೋ ಆಗಿದೆ. ಐದು ನೂರ ಎಪ್ಪತ್ತೊಂಬತ್ತು ಮೀಟರ್ ಗರಿಷ್ಠ ಮಟ್ಟದ ಜಲಾಶಯ ಇದೀಗ ಸಂಪೂರ್ಣ ಭರ್ತಿಯಾಗಿದೆ. ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯಕ್ಕೆ ನೀರು ಹರಿಸುತ್ತಿದ್ರೂ ಒಳಹರಿವು ಹೆಚ್ಚಾಗಿದೆ. ಕಾರಣ ಓವರ್ಫ್ಲೋ ಆಗಿದೆ. ಓವರ್ಫ್ಲೋ ಮೂಲಕ ಸಾವೆಹಕ್ಲು ಡ್ಯಾಮ್ ತನ್ನ ಸೊಬಗನ್ನ ಹೆಚ್ಚಿಸಿಕೊಂಡಿದ್ದು ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೀತಿದೆ. ಓವರ್ಫ್ಲೋ ಮೂಲಕ ನೀರು ಮುನ್ನೂರು ಅಡಿ ಧುಮುಕ್ತಾ ಇದೆ. ಇಂದು ಭಾನುವಾರ ಆದ ಕಾರಣ ಪ್ರವಾಸಿಗರ ದಂಡು ಹೆಚ್ಚಾಗಿದೆ. ಸಾವೆಹಕ್ಲು ಡ್ಯಾಮ್ ನೋಡಲು ಪಾಸ್ ಕಡ್ಡಾಯವಾಗಿದೆ. ಪಾಸ್ ಮಾಸ್ತಿಕಟ್ಟೆ ಕೆಪಿಸಿ ಕಚೇರಿಯಲ್ಲಿ ಸಿಗ್ತದೆ. Tanuj Kumar, N K S T four news bureau, Hosanagara.
ಇವತ್ತು ಚಕ್ರ ಡ್ಯಾಮ್ ಬಂದಿದ್ದೀನಿ. ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಇಂಥ ಜಲಾಶಯ, ಚಕ್ರ ಜಲಾಶಯ ತುಂಬಾ ಸಖತ್ತಾಗಿದೆ. ಇಲ್ಲಿ ಇಲ್ಲಿರುವ ಮಳೆ ಮತ್ತೆ ಫಾಗ್ ಈ ನಮ್ಮ ಮಲೆನಾಡಲ್ಲಿ ಇಂತ ಇದೆ ಅಂದ್ರೆ ನಾವು ಇದೇ ಫಸ್ಟ್ ನೋಡ್ತಾ ಇರೋದು. ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ನೀವೇ ನೋಡಿ.
ಹ್ಮ್
ಆಮೇಲೆ ನಾನ್ ಇವತ್ತು ಇಲ್ಲಿಗೆ ಬಂದಿದ್ದೀನಿ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ನಮ್ಮ ಮಲೆನಾಡಲ್ಲಿ ಈ ತರ ಇದೆ ಅಂದ್ರೆ ನೋಡಿ ಯಾವ ತರ ಓವರ್ಫ್ಲೋ ಆಗ್ತಿದೆ. ಮತ್ತೆ ಜ ಚಕ್ರ ತುಂಬಾ ಚಕ ಈ ನೀರು ಮತ್ತೆ ಹೋಗೋದು ಲಿಂಗಲ್ಲಿ ಲಿಂಗನಮಕ್ಕಿಗೆ.
ಹಾ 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 ಹಾ
ಆಮೇಲೆ ನನಗೆ ತುಂಬಾ ಖುಷಿ ಆಗ್ತಿದೆ. ಇನ್ನು ಮಳೆ ಬರ್ತಾ ಇಲ್ಲ, ಮಳೆ ಬಂದ್ರೆ ಇನ್ನೂ ಸಖತ್ತಾಗಿರುತ್ತೆ.
ಹಾ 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 ಹಾ
ಅಲ್ಲಿಂದ ಫಾಗು, ತುಂಬಾ ಮಳೆ, ವಾತಾವರಣ, ಗಾಳಿ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ ತುಂಬ ಜನ ನೋಡಕ್ಕೂ ಬಂದಿರಲ್ಲ?
ಹಾ,
ಹಾ
ಮತ್ತೆ ನಮ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ.
ಹಾಯ್, full Sunday trip enjoy. ಹಾ, ಸರಿ ಹೇಳ. ಹಾ
ಮತ್ತೆ ನಮ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ.
ಹ್ಮ್ ಹಾ ಹಾ
ಮತ್ತೆ ನಮ್ ಫ್ರೆಂಡ್ಸ್ ಕೇಳಿದ್ರು ಇಲ್ಲಿಗ್ ಬರ್ಬೋದಾ ಹಾಗೆ ಹೀಗೆ ಅಂತ.
ಮಲೆನಾಡಿನಲ್ಲಿ ಹುಟ್ಟಿದ ಮೇಲೆ ಒಂದ್ಸಲಿ ನೋಡ್ಲೇಬೇಕಿದ್ದೀನಲ್ಲ?
ಹಾ, ಮತ್ತೆ ಇಲ್ಲಿ ನೀರು, ವಾತಾವರಣ, ಇಲ್ಲಿಗೆ ಒಂದ್ಸರಿ ಬರ್ಲೇಬೇಕು ಅಂತ ಖುಷಿ ಇರುತ್ತೆ ಇಲ್ಲಿ.
ಹಾ ಹಾ
ಇಲ್ಲಿ ಈ ವಾತಾವರಣ, ಗಾಳಿ, ಎಲ್ಲ ಮರ ಗಿಡಗಳು ಎಲ್ಲ ಸಖತ್ತಾಗಿದೆ.
ಹಾ
ಮತ್ತೆ ಮಳೆ ಬರ್ತಿದೆ ನೋಡಿ.
ಹಾ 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 thank you.
ಬನ್ನಿ. Thank you, bye.
ಹಾ ಹೇಳು.
Welcome to everybody. This is uh, Chakra Dam. We have climbed to here.
Hmm ಸರಿ.
See here, a beautiful dam.
ಹಾ
You can see marvelous. So nice. Please visit here.
ಹೇಳಿ.
ನಾನು ಕರಿಮನೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ದೇವಮ್ಮ ಗೋಪಾಲ್ ಅಂತ ಹೇಳ್ಬಿಟ್ಟು, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎರಡು ಇಲ್ಲಿ ಚಕ್ರ ಮತ್ತೆ ಸೇವೆ ಎಂಬಂತ ಎರಡು ಡ್ಯಾಮ್ಗಳಿದಾವೆ. ಈ ಸರಿ ಅಧಿಕ ಮಳೆ ಆಗಿರೋದ್ರಿಂದ ಈ ಡ್ಯಾಮ್ಗಳು ಆ ಉಕ್ಕಿ ಹರಿದು ತುಂಬಾ ಕಣ್ಮನವನ್ನು ತುಂಬ್ತಾ ಇದೆ. ಈ ದಿನ ಚಕ್ರ ಡ್ಯಾಮು ಓವರ್ಫ್ಲೋ ಬೆಳಗ್ಗೆಯಿಂದ ಓವರ್ಫ್ಲೋ ಆಗಿದೆ. ಇದನ್ನ ನೋಡ್ಲಿಕ್ಕಂತ ತುಂಬಾ ಎಲ್ಲಾ ಜಿಲ್ಲೆಗಳಿಂದ ಜನರ ಒಂದು ಪ್ರವಾಸಿಗರ ಒಂದು ಬರುವಂತಹ ಒಂದು ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ನಾವು ಇಲ್ಲಿ ಎಲ್ಲ ಜನಗಳು ಕೂಡ ಆ, ಜನಗಳು ಊರನ್ನ ಬಿಟ್ಟು ಹೋಗಿ ಇಲ್ಲಿಗೆ ಡ್ಯಾಮ್ ಕಟ್ಟುವುದರ ಮುಖಾಂತರ ಆ ಒಂದು ಪ್ರವಾಸಿಗರಿಗೆ ಪ್ರವಾಸಿಗರಿಗೆ ನೋಡ್ಲಿಕ್ಕೆ ಒಂದು ಅನುಕೂಲವನ್ನ ಮಾಡಿಕೊಟ್ಟಿದ್ದೀವಿ.
ಹಾ, ಈಗ ನಗರ ಹೋಬ್ಳಿ.
ಆ, ಈ ನಗರ ಹೋಬಳಿಯಲ್ಲಿ ಒಂದು ನಾನು ಸರ್ಕಾರಕ್ಕೆ ಮಾಧ್ಯಮದವರ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಏನು ಈ ಒಂದು ನಗರ ಮಾಸಿಕಟ್ಟೆ ಹೋಬಳಿಯ ಜನಗಳಿಗೆ ಜನರಿಗೆ ಈ ಒಂದು ಡ್ಯಾಮ್ ನೋಡ್ಲಿಕ್ಕೆ ಯಾವುದೇ ರೀತಿಯ ಪಾಸ್ ಬೇಕಂತ ಇಲ್ದಿತ್ತು ಫ್ರೀ ಆಗಿ ಅವರಿಗೆ ಆದ್ಯತೆಯನ್ನ ಕೊಟ್ರೆ ತುಂಬಾ ಒಳ್ಳೇದಾಗ್ತದೆ. ಯಾಕಂತಂದ್ರೆ ಇಲ್ಲಿ ಆ ಅವರ ಒಂದು ಜೀವನವನ್ನ ಬಿಟ್ಕೊಟ್ಟು ಈ ಡ್ಯಾಮ್ ಕಟ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಅವರಿಗೆ ಯಾವುದೇ ರೀತಿಯ ಒಂದು ನಿಬಂಧನೆಗಳಿಲ್ಲಿ ಆ ಫ್ರೀ ಆಗಿ ನೋಡ್ಲಿಕ್ಕೆ ಬಿಟ್ರೆ ನಮ್ಮ ಎಲ್ಲಾ ಜನಗಳಿಗೂ ತುಂಬಾ ಅನುಕೂಲ ಆಗ್ತದೆ. ಕಳೆದ ಸರಿನೂ ನಾವು ಇದನ್ನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಅಧಿಕಾರಿ ವರ್ಗದವರೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡು ಆ ಜನರಿಗೆ ಒಂದು ನೋಡ್ಲಿಕ್ಕೆ ಆ ಬಿಟ್ಟು ಅನುವು ಮಾಡ್ಕೊಟ್ಟಿದ್ರು. ಹಾಗಾಗಿ ನಮ್ಗೆ ಯಾಕಂದ್ರೆ ಒಂದು ತರದಲ್ಲಿ ಖುಷಿ ಆಗ್ತಾ ಇದೆ, ಎಲ್ಲಾ ಜಿಲ್ಲೆಯ ಜನರು ಬಂದು ನಮ್ಮೂರಲ್ಲಿ ಒಂದು ಪ್ರವಾಸಿಗರ ಒಂದು ತಾಣ ಇದೆಯಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಗ್ತಾ ಇದೆ. ಆದ್ರೆ ಒಂದ್ ಕಡೆ ಎಲ್ಲೋ ಬೇಸರ ಆಗ್ತಿದೆ. ನಾವು ಕರ್ನಾಟಕಕ್ಕೇನೆ ಇಲ್ಲಿ ಕರೆಂಟ್ ಅನ್ನು ಉತ್ಪಾದನೆ ಮಾಡುವುದರ ಮುಖಾಂತರ ಇಡೀ ಕರ್ನಾಟಕಕ್ಕೆ ಬೆಳಕನ್ನ ಕೊಟ್ಟು ಬಿಟ್ಟು ನಮ್ಮ ನಗರ ಹೋಬಳಿಯ ಜನತೆ ನಾವು ಕತ್ಲಲ್ಲಿ ಇರ್ಬೇಕಾದಂತ ಒಂದು ಪರಿಸ್ಥಿತಿ ಇದೆ. ಯಾಕಂತಂದ್ರೆ ಇಲ್ಲಿ ಜನಗಳ ಪರಿಸ್ಥಿತಿ ತುಂಬಾ ಕಷ್ಟವಾಗಿದೆ. ಈ ತುಂಬಾ ಮಳೆ ಬರೋದ್ರಿಂದ ಈ ಸರಿ ಅಂತೂ ಯಾರು ಜನ ಕೂಡ ಬರ್ಲಿಕ್ಕೆ ಬದುಕ್ಲಿಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಆ ಜನಗಳು ಇದ್ರ ಪರವಾಗಿ ಒಂದಷ್ಟು ನಾನು ಕೇಳ್ಕೊಂತ ಇದ್ದೀನಿ ಸರ್ಕಾರಕ್ಕೆ, ಆ ಏನು ಈ ವರ್ಷದಲ್ಲಿ ಮಳೆ ಹಾನಿ ಆಗಿರೋ ಮಳೆ ಹಾನಿಯಲ್ಲಿ ಎಷ್ಟು ಒಂದು ಹಾಳಾಗಿದೆ, ಅದಕ್ಕೆ ತಕ್ಕಂತೆ ಒಂದು ಪರಿಹಾರ ಧನವನ್ನ ಈ ಒಂದು ನಗರ ಹೋಬಳಿಯ ಜನತೆಗೆ ಆ ಕೊಡುವುದರ ಮುಖಾಂತರ ಸರ್ಕಾರ ನಮ್ಗೆ ಆ ಒಂದು ಹೆಲ್ಪ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಊರಿನ ಅಥವಾ ಪಂಚಾಯತಿಯ ಎಲ್ಲ ಜನರ ಪರವಾಗಿ ನಾನು ಈ ಒಂದು ಈ ದಿನ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
Thank you.